ಕರ್ನಾಟಕದ ಎಲ್ಲ ಜನತೆಗೆ ದಸರಾ ಹಬ್ಬದ ನವರಾತ್ರಿಯ ಶುಭಾಶಯಗಳು. ಈ ದಿನ ನಾವು ದಸರಾ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಒಂಬತ್ತು ದಿವ ದಿನಗಳ ಶರನ್ ನವರಾತ್ರಿ ಅಂತ ಹೇಳ್ತೀವಿ. ಈ ಒಂದು ಹಬ್ಬ ಯಾತಕ್ಕಾಗಿ ಬಂತು, ಯಾವ ವಿಶೇಷತೆಗಾಗಿ ಬಂದಿದೆ ಅನ್ನೋದನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಹಬ್ಬ ಮಾಡಬೇಕಾದ್ರೆ ಶ್ರೀ ಚಾಮುಂಡೇಶ್ವರಿ ತಾಯಿ ನಮ್ಮ ಮೈಸೂರು ಪ್ರಾಂತ್ಯದ ಒಡತಿ ಆಗಿದ್ದಂತಹ ಚಾಮುಂಡೇಶ್ವರಿ ದೇವಿ ಮಹಿಷಾಸುರನನ್ನು ಮರ್ದನ ಮಾಡಲಿಕ್ಕಾಗಿ ಶಕ್ತಿಯನ್ನು ಬಳಸ್ತಾರೆ. ಆದರೆ ಆ ರಾಕ್ಷಸನ ಶಕ್ತಿ ಶಕ್ತಿಗೂ ದೇವಿಯ ಶಕ್ತಿಗೂ ಸಮಾನತೆ ಆಗೋದಿಲ್ಲ. ಆಗ ಎಲ್ಲ ದೇವಾನು ದೇವತೆಗಳೆಲ್ಲ ಚಾಮುಂಡೇಶ್ವರಿ ತಾಯಿಗೆ ತಮ್ಮ ಶಕ್ತಿಯನ್ನು ಧಾರೆ ಎರೀತಾರೆ. ಆ ಒಂದು ಶಕ್ತಿಯನ್ನು ಬಳಸಿ ಚಾಮುಂಡೇಶ್ವರಿ ಮಹಿಷಾಸುರನ ಮರ್ದನವನ್ನು ಮಾಡ್ತಾಳೆ. ಈ ಒಂದು ವಿಜಯದ ಸಂಕೇತವಾಗಿ ನಾವು ದಸರಾ ಹಬ್ಬವನ್ನು ಮಾಡ್ತೀವಿ. ಈ ದಸರಾ ಹಬ್ಬ ಮಾಡೋ ಮಾಡಬೇಕಾದ್ರೆ ಮಹಿಷಾಸುರನ ಸಂಹಾರ ಆದ ನಂತರ ದೇವಾನು ದೇವತೆಗಳೆಲ್ಲ ಚಾಮುಂಡೇಶ್ವರಿಗೆ ಶಕ್ತಿಯನ್ನು ಕೊಟ್ಟ ನಂತರ ಉಳಿದಂತಹ ಎಲ್ಲ ದೇವರುಗಳು ತಮ್ಮ ಶಕ್ತಿಹೀನರಾಗಿ ಗೊಂಬೆಗಳ ರೂಪದಲ್ಲಿ ವಿಗ್ರಹಗಳಾಗಿ ಹೋಗ್ತಾರೆ. ಆ ಒಂದು ಶಕ್ತಿಯನ್ನು ನಾವು ಮತ್ತೆ ಆ ದೇವರುಗಳಿಗೆ ಕೊಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈ ನವರಾತ್ರಿ ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ. ಒಂಬತ್ತು ದಿನಗಳು ಹಬ್ಬವನ್ನು ಆಚರಣೆ ಮಾಡಬೇಕಾದ್ರೆ ಗೊಂಬೆಗಳ ರೂಪದಲ್ಲಿ ಅಥವಾ ವಿಗ್ರಹವಾಗಿ ಕಲ್ಲಾಗಿ ಇದ್ದಂತಹ ದೇವತೆಗಳಿಗೆ ಶಕ್ತಿಯನ್ನು ಕೊಡಬೇಕಾದ್ರೆ ಹಿಂದಿನ ಕಾಲದಲ್ಲಿ ಹವನ ಹೋಮಗಳನ್ನು ಮಾಡ್ತಾಯಿದ್ರು. ಆದರೆ ನಾವು ಈಗ ಶರನ್ನವರಾತ್ರಿಯಲ್ಲಿ ಒಂಬತ್ತು ದಿನವೂ ಆ ದೇವರುಗಳಿಗೆ ಹಣ್ಣು, ಸಿಹಿ ತಿಂಡಿಗಳು ಹಾಗೂ ಫಲಪುಷ್ಪಗಳನ್ನು ಅರ್ಪಿಸಿ ಆ ದೇವರಿಗೆ ಶಕ್ತಿಯನ್ನು ನಾವು ಕೊಡ್ತಾ ಇರ್ತೀವಿ. ಒಂಬತ್ತು ದಿನಗಳು ಶಕ್ತಿಯನ್ನು ಹೆಚ್ಚಿಸ್ತಾ ಹೋದಂತೆ ದೇವರುಗಳಿಗೆ ತಮ್ಮ ಶಕ್ತಿ ವಾಪಸ್ ಬರುತ್ತೆ. ಆಯುಧ ಪೂಜೆಯ ದಿನ ತಮ್ಮ ಆಯುಧಗಳನ್ನೆಲ್ಲ ಪೂಜೆಗಳನ್ನು ಮಾಡಿಕೊಂಡು ವಿಜಯದಶಮಿ ದಿನ ವಿಜಯವನ್ನು ಸಾಧಿಸಿದಂತಹ ದೇವಾನುದೇವತೆಗಳಿಗೆ ಕೃತಜ್ಞತೆಗಳನ್ನು ಅರ್ಪಿಸುವ ಒಂದು ವಿಶೇಷವಾದ ದಿನ ಅಂತಂದರೆ ಈ ನವರಾತ್ರಿ ಆಗಿದೆ. ಈ ಒಂದು ಬೊಂಬೆ ಕೂರಿಸುವ ಒಂದು ಸಂಪ್ರದಾಯ ಹೇಗೆ ಬಂತು ಅಂತ ಹೇಳಿದಾಗ, ನಮ್ಮ ಈ ಕಡೆ ದಕ್ಷಿಣ ಕರ್ನಾಟಕದ ಕಡೆ ಈ ಒಂದು ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ. ಆದರೆ ಇದು ಹಿಂದಿನ ಕಾಲದಲ್ಲಿ ಎಲ್ಲ ಮನೆಗಳಿಗಾಗಲಿ ಅಥವಾ ಎಲ್ಲ ಪ್ರಾಂತ್ಯಗಳಿಗಾಗಲಿ ಇದು ಇರಲಿಲ್ಲ. ವಿಜಯನಗರ ಸಂಸ್ಥಾನದಲ್ಲಿ ಮೊದಲು ಮೊಟ್ಟ ಮೊದಲಿಗೆ ಕೃಷ್ಣದೇವರಾಯನ ಕಾಲದಲ್ಲಿ ಈ ಒಂದು ಗೊಂಬೆ ಕೂರಿಸುವಂತಹ ಸಂಪ್ರದಾಯ ಅಲ್ಲಿ ನಡೀತು. ಈ ಒಂದು ಸಂಪ್ರದಾಯ ಹೇಗೆ ಅಂದರೆ, ಈಗಾಗಲೇ ನೀವು ಈಗ ನೋಡಿರ್ಬೋದು, ನಮ್ಮ ಪ್ರಾಂತ್ಯದ ಮೈಸೂರು ಸಂಸ್ಥಾನದಲ್ಲಿ ನಾವೀಗ ಒಂದು ಸಿಂಹಾಸನವನ್ನು ನೋಡ್ತೀವಿ. ಅದು ವಿಜಯನಗರ ಸಂಸ್ಥಾನದ ಸಿಂಹಾಸನವಾಗಿ ನಮಗೆ ಕೊಡುಗೆಯಾಗಿ ಬಂದಿರತಕ್ಕಂಥದ್ದು. ಯದು ಯದುವೀರ ಕುಟುಂಬಗಳು, ಆ ಒಂದು ಕುಟುಂಬಕ್ಕೆ ಅದು ಬಂದಿರತಕ್ಕಂಥ ಒಂದು ಕೊಡುಗೆ ಆಗಿದೆ. ಆ ಕಾಲದಲ್ಲಿ ಆ ಒಂದು ಸಿಂಹಾಸನವು ಕೂಡ ಗೊಂಬೆಗಳಿಂದ, ರತ್ನಖಚಿತವಾದ ಗೊಂಬೆಗಳನ್ನು ಮೆಟ್ಲು ಮೆಟ್ಲಿಗೆ ಇತ್ತು. ಆ ಒಂದು ಗೊಂಬೆಗಳು ಸಹ ಮಾತಾಡ್ತಾ ಇದ್ವಂತೆ ರಾಜರ ಜೊತೆ. ಕಷ್ಟ ಸುಖಗಳನ್ನು ಆಗಲಿ, ಪ್ರಜೆಗಳ ಒಂದು ಸುಖ ದುಃಖ ಆಗಲಿ, ಮತ್ತು ರಾಜ್ಯದಲ್ಲಿ ಏನಿದೆ ಅನ್ನೋದನ್ನು ರಾಜರಿಗೆ ತಿಳಿಸ್ಕೊಡ್ತಾ ಇತ್ತಂತೆ. ಆ ಕಾಲದಲ್ಲಿ ಗೊಂಬೆಗಳು ಮಾತಾಡ್ತಿದ್ವು. ಹಾಗಾಗಿ ಆ ಒಂದು ಸಂಪ್ರದಾಯವನ್ನು ನಮ್ಮ ಮೈಸೂರು ಒಡೆಯರ್ ಸಂಸ್ಥಾನದವರು ನಮ್ಮ ಪ್ರಾಂತ್ಯಕ್ಕೆ ಅದನ್ನು ಕೊಡುಗೆಯಾಗಿ ಕೊಟ್ಟರು. ಈಗಲೂ ಸಹ ಈ ದಸರಾ ಬೊಂಬೆಗಳನ್ನು ಇಡುವಂತಹ ಪದ್ಧತಿ ಹೇಗೆ, ಎಷ್ಟು ಮೆಟ್ಲಲ್ಲಿ ಇಡಬೇಕು ಅನ್ನೋದನ್ನು ನಾನೀಗ ಹೇಳ್ತೀನಿ. ಮೊದಲು ಶರನ್ನವರಾತ್ರಿ ಆಗಿರೋದ್ರಿಂದ ಒಂಬತ್ತು ಮೆಟ್ಟಿಲುಗಳಲ್ಲಿ ಇಡಬೇಕು. ಇದನ್ನು ಬೆಸ ಸಂಖ್ಯೆಯಲ್ಲೇ ಇಡ್ತಕ್ಕಂಥದ್ದು. ಐದು, ಏಳು, ಒಂಬತ್ತು ಮೆಟ್ಟಿಲುಗಳನ್ನು ನಮ್ಮ ಮನೆಯ ಸ್ಥಳ ಸ್ಥಳಾವಕಾಶ ಹೇಗಿದೆ ಅದನ್ನು ಅನುಸರಿಸ್ಕೊಂಡು ನಾವು ಮೆಟ್ಟಿಲುಗಳನ್ನು ಇಡ್ತೀವಿ. ನಾವು ಐದು ಮೆಟ್ಟಿಲುಗಳನ್ನು ಇಟ್ಟಿದ್ದೀವಿ. ಐದು ಮೆಟ್ಟಿಲುಗಳಲ್ಲಿ ಬೊಂಬೆಗಳನ್ನು ಜೋಡಿಸಿದ್ದೀವಿ.
ನಮ್ಮ ಮನೆಯಲ್ಲಿ ನವರಾತ್ರಿ ಗೊಂಬೆಗಳನ್ನು ಕೂರಿಸಿದ್ವಿ ಪ್ರತಿ ವರ್ಷದಂತೆ. ಈ ವರ್ಷವೂ ಸಹ ಐದು ಮೆಟ್ಟಿಲುಗಳ ಕೂರಿಸಿದ್ದೀವಿ. ಮೊದಲನೇ ಒಂದು ಮೆಟ್ಲಲ್ಲಿ ಶ್ರೀಕೃಷ್ಣನ ಲೀಲೆಗಳನ್ನು ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಮತ್ತು ಎರಡನೇ ಒಂದು ಮೆಟ್ಲಲ್ಲಿ ಬಂದಾಗ ಮಹಾತಾಯಿ ದುರ್ಗೆಯನ್ನು ಕೂರಿಸಿದ್ದೀವಿ. ಮಹಾಲಕ್ಷ್ಮಿಯ ಅಷ್ಟ ಅವತಾರಗಳನ್ನು ನಾವಿಲ್ಲಿ ಕೂರಿಸಿದ್ದೀವಿ. ಮತ್ತು ಬಂದಂತಾಗ ಶ್ರೀಕೃಷ್ಣನ ದಶಾವತಾರಗಳ, ವಿಷ್ಣುವಿನ ದಶಾವತಾರಗಳನ್ನು ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಆನಂತರ ಶ್ರೀಕೃಷ್ಣ ಮತ್ತು ಗೋಪಿಕಾ ಸ್ತ್ರೀಯರು ಇದ್ದಾರೆ. ಅದೇ ರೀತಿ ರೈತರು, ನಮ್ಮ ನಾಡಿನ ರೈತರು, ಅವರಿಗೆ ನಾವು ಧಾನ್ಯ, ಹಣ್ಣುಗಳು ಮತ್ತು ತರಕಾರಿಗಳನ್ನು ಬೆಳೆದಿರುವ ಒಂದು ಚಿತ್ರವನ್ನು ಇಟ್ಟಿದ್ದೀವಿ. ಆನಂತರ ನಮ್ಮ ಮೈಸೂರಿನ ಪ್ರಸಿದ್ಧವಾದಂತಹ ದಸರಾ ಉತ್ಸವ ಅದನ್ನು ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ರಾಜ ರಾಣಿ ಇದ್ದಾರೆ ಹಾಗೂ ದಸರಾ ಅಂಬಾರಿಯನ್ನು ನಾವು ಪ್ರತಿಷ್ಠಾಪನೆ ಮಾಡಿ ಪ್ರೊಸೆಷನನ್ನು ಇಲ್ಲಿ ಇದೆ, ಅದನ್ನು ನೋಡ್ತಾ ಇದ್ದಾರೆ ಜನರು. ಮತ್ತು ಏನೇನಿದೆ ಮೆರವಣಿಗೆಯಲ್ಲಿ ಅಂತ ನೋಡ್ತಿದ್ದೀರಾ. ಆ ನಂತರದಲ್ಲಿ ಸಾಂಪ್ರದಾಯಿಕವಾಗಿ ನಾವು ಮದುವೆ ಒಂದು ಸೆಟ್ಟನ್ನು ಇಲ್ಲಿ ಹಾಕಿದ್ದೀವಿ. ವಾದ್ಯಗಳಿದ್ದಾರೆ, ಗಂಡು ಹೆಣ್ಣು ಅಪ್ಪ ಅಮ್ಮ ಎಲ್ಲ ಇದ್ದಾರೆ. ಮತ್ತು ಈ ಕಡೆ ಬಂದಾಗ ಶ್ರೀಮಂತ ಒಂದು ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಆನಂತರ ಹಿಂದಿನ ಕಾಲದಲ್ಲಿ ವಿಜಯನಗರ ಸಾಮ್ಯ ಸಾಮ್ರಾಜ್ಯದಲ್ಲಿ ಮಾರುಕಟ್ಟೆಯಲ್ಲಿ ಮಾರ್ತಿದ್ದಂತಹ ಮುತ್ತು, ರತ್ನ, ಪಚ್ಚೆ, ಚಿನ್ನ, ಹವಳ ಅವುಗಳನ್ನು ಮಾರಾಟ ಮಾಡುವ ಒಂದು ದೃಶ್ಯವನ್ನು ನಾವು ಇಟ್ಟಿದ್ದೀವಿ. ಮತ್ತು ಕೆಳಗೆ ಬಂದಾಗ ಶ್ರೀ ದುರ್ಗೆಯ ಒಂದು ಸ್ವರೂಪವಾದಂತಹ ಮಹಾಲಕ್ಷ್ಮಿ ದುರ್ಗಾಶಕ್ತಿ ಚಾಮುಂಡೇಶ್ವರಿಯ ಒಂದು ಕಳಶವನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅಲ್ಲೂ ಸಹ ಪಟ್ಟದ ರಾಜ ರಾಣಿ ಸಂಕೇತವನ್ನು ನಾವು ಇಲ್ಲಿ ಜೋಡಿಸಿದ್ದೀವಿ. ಆನಂತರ ಇಲ್ಲಿ ಬಂದಾಗ ಇಲ್ಲಿ ಕೈಲಾಸ ಪರ್ವತವನ್ನು ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈಶಾ ಒಂದು ಕಾನ್ಸೆಪ್ಟು ಇಲ್ಲಿ ಇದೆ. ತಿರುಪತಿ ತಿರುಮಲ ಏಳುಮಲೆ ವೆಂಕಟೇಶ ಇವರ ಒಂದು ಚಿತ್ರಣವನ್ನು ಇಲ್ಲಿ ಮಾಡಿದ್ದೀವಿ. ಏಳು ಬಾಗಿಲುಗಳನ್ನು ನಾವು ಮಾಡಿ ದರ್ಶನವನ್ನು, ವೆಂಕಟೇಶ್ವರನ ದರ್ಶನವನ್ನು ಕೊಡ್ತಾ ಇದ್ದೀವಿ. ಮತ್ತು ಆನಂತರ ಕ್ಷೀರಸಾಗರದಲ್ಲಿ ಕುಳಿತಿರ್ತಕ್ಕಂತಹ ನಾರಾಯಣ ಮತ್ತು ಲಕ್ಷ್ಮಿ ನಿವಾಸವನ್ನು ಇಲ್ಲಿ ಮಾಡಿದ್ದೀವಿ. ಅದೊಂದು ಭಿನ್ನ. ಈ ಒಂದು ಸಂಪ್ರದಾಯ ಅಂತಕ್ಕಂಥದ್ದು ಹಿಂದಿನ ಕಾಲದಿಂದ ಬಂದಿದೆ, ಈಗ ನಶಿಸಿ ಹೋಗ್ತಾ ಇದೆ. ಮಕ್ಕಳಲ್ಲಾಗಲಿ ಈಗ ಯುವಕರಲ್ಲಿ ಯಾವುದೇ ಒಂದು ಇಂಟ್ರೆಸ್ಟು ಇರ್ತಾ ಇಲ್ಲ. ಅದನ್ನು ದಯವಿಟ್ಟು ಎಲ್ಲರೂ ಮುಂದುವರಿಸ್ಕೊಂಡು ಹೋಗಬೇಕು. ಸಂಪ್ರದಾಯಗಳನ್ನು ಕಾಪಾಡಿ, ಉಳಿಸಿ, ಬೆಳೆಸಿ. ಧನ್ಯವಾದಗಳು.